ಹಾಯ್ ಫ್ರೆಂಡ್ಸ್, oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಪಾಕ್ನಲ್ಲಿ ಈಗ ಏನ್ ನಡೀತಾ ಇದೆ ಅಲ್ವಾ, ಅದು ಅಲ್ಲಿನ ಕರಾಳ ಪರಿಸ್ಥಿತಿಗೆ ಕೈಗನ್ನಡಿ ಹಿಡಿದಿದೆ. 1970ರ ಅಸೆಂಬ್ಲಿ ಚುನಾವಣೆ ಪಾಕಿಸ್ತಾನಕ್ಕೆ ದೊಡ್ಡ ಹೊಡೆತವನ್ನ ನೀಡಿತು. ಇದು Pakistana ಎಂಬ ಬಂಡ ದೇಶವನ್ನ ಎರಡು ವಿಭಾಗವಾಗಿ ಹೋಳ್ ಮಾಡ್ತು. ಪಾಕ್ ಅಲ್ಲಿಂದ ಇಲ್ಲಿಯವರೆಗೆ ಹಲವಾರು ಏಳುಬೀಳುಗಳನ್ನ ಕಾಣ್ತಾ ಇದೆ. ಇನ್ನು ಪಾಕಿಸ್ತಾನದ ಚುನಾವಣೆ ಭಾರತದ ಎಲೆಕ್ಷನ್ಗಿಂತ ಹೇಗೆ ಭಿನ್ನವಾಗಿದೆ ಅನ್ನೋದನ್ನ ಕೂಡ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, ಪ್ರಪಂಚದ ಇತರ ದೇಶಗಳಿಗಿಂತ ಭಿನ್ನವಾಗಿರುವಂತಹ ಪಾಕ್ ತನ್ನದೇ ಧೋರಣೆ ಹಾಗೂ ತನ್ನ ಬದ್ಧತೆಗಳಿಂದಲೇ ಆಡಳಿತವನ್ನ ನಡೆಸ್ತಾ ಇದೆ. ಹೀಗಾಗಿ ಅದು ಮಿತ್ರತ್ವಕ್ಕಿಂತ ಶತ್ರುತ್ವವನ್ನೇ ಈ ದೇಶ ಬೆಳೆಸ್ಕೊಂಡಿದೆ. ಆಂತರಿಕ ಕಲಹಗಳು ಅಂದ್ರೆ ನಾಗರಿಕ ಯುದ್ಧಗಳು, ರಾಜಕೀಯ ಏರಿಳಿತಗಳು, ಬರ, ಹಳ್ಳ ಹಿಡಿದಂತಹ ಆರ್ಥಿಕತೆ, ಬಡತನ, ಹೀಗೆ ಅನೇಕ ಸಮಸ್ಯೆಗಳಿಂದ ಪಾಕ್ ಬಳಲ್ತಾ ಇದ್ರು ಕೂಡ ಭಾರತ ಸೇರಿದಂತೆ ಹಲವು ದೇಶಗಳೊಂದಿಗೆ ತನ್ನ ಶತ್ರುತ್ವವನ್ನ ಬೆಳೆಸ್ಕೊಂಡೇ ಬರ್ತಾ ಇದೆ. ಇಸ್ಲಾಮಿಕ್ ಗಣರಾಜ್ಯ ಸ್ಥಾಪಕ ಪಿತಾಮಹ ಮೊಹಮ್ಮದ್ ಅಲಿ ಜಿನ್ನಾ ಪಾಕ್ ಈಗ ನಿಷ್ಪಕ್ಷಪಾತ ಧೋರಣೆಯನ್ನ ಅನುಸರಿಸ್ತಾ ಇದೆ ಹಾಗೂ ಇದೇ ರೀತಿ ಮುಂದೆಯೂ ಇರಲಿದೆ ಅಂತ ಅಂದಿದ್ರು. ಆದ್ರೆ ಆ ಸಮಯದಲ್ಲಿ ನಡೆದಂತಹ ಹಲವಾರು ಸಂಘರ್ಷಗಳು ಪಾಕ್ನ ಅಸಲಿಯತ್ತನ್ನ ಪ್ರದರ್ಶಿಸಿತು. ಆಗ್ಲೇ ಹೇಳಿದಂತೆ 1970ರ ಅಸೆಂಬ್ಲಿ ಚುನಾವಣೆ ದೇಶವನ್ನ ಎರಡು ವಿಭಾಗವಾಗಿ ಹೋಳ್ ಮಾಡ್ತು. ಅದು 1970ರ ಸಮಯ. ಆ ಸಮಯದಲ್ಲಿ Pakistana ಸಾರ್ವತ್ರಿಕ ಮತದಾನ ಮತ್ತು ನೇರ ಮತದಾನ ಆಧಾರದಲ್ಲಿ ಮೊದಲ ಚುನಾವಣೆಯನ್ನು ನಡೆಸಬೇಕಾಗಿತ್ತು. ಅದು ಅಲ್ಲದೆ ಸ್ವಾತಂತ್ರ್ಯದ 9 ವರ್ಷಗಳ ನಂತರ 1956ರಲ್ಲಿ ಇಸ್ಲಾಮಿಕ್ ಗಣರಾಜ್ಯವಾದ ನಂತರ ಹೊಸ ಆಡಳಿತ ಹಾಗೂ ವ್ಯವಹಾರವನ್ನು ನಡೆಸಲು ದೇಶವು ರಾಷ್ಟ್ರೀಯ ಅಸೆಂಬ್ಲಿ ಕಟ್ಟಡವನ್ನು ಹೊಂದಿತ್ತು. ಅಷ್ಟರವರೆಗೆ ಪಾಕಿಸ್ತಾನವು 7 ಪ್ರಧಾನಮಂತ್ರಿಗಳನ್ನ ಮತ್ತು 2 ಮಾರ್ಷಲ್ ಲಾ ಆಡಳಿತವನ್ನ ಕಂಡಿದೆ. 1970ರ ಚುನಾವಣೆ ಪಾಕ್ಗೆ ಅತ್ಯಂತ ವಿಶೇಷವಾಗಿತ್ತು. ಇದು ಮಾತ್ರವಲ್ಲದೆ ಇದು ದೇಶದ ಸ್ಥಿತಿಯನ್ನೇ ಬದಲಾಯಿಸಿತು. ಅಷ್ಟೇ ಅಲ್ಲದೆ ಹೊಸ ದೇಶವಾದ ಬಾಂಗ್ಲಾದೇಶದ ರಚನೆಗೆ ವೇದಿಕೆಯನ್ನು ಸೃಷ್ಟಿಸಿತು ಅಂತ ಹೇಳಬಹುದು. Nawaz Sharif ಅವರ ಪಕ್ಷ ಮತ್ತು Imran khan ಬೆಂಬಲಿತ ಸ್ವತಂತ್ರ ಅಭ್ಯರ್ಥಿಗಳ ನಡುವಿನ ತೀವ್ರ ಸ್ಪರ್ಧೆಯು 1970ರ ಐತಿಹಾಸಿಕ ಚುನಾವಣೆಗೆ ಸಾಕ್ಷಿಯಾಯಿತು. 1970ರ ಚುನಾವಣೆಗಳು ಎರಡು ಪ್ರಮುಖ ಪ್ರಜಾಸತ್ತಾತ್ಮಕ ಪಕ್ಷಗಳ ನಡುವೆ ತೀವ್ರ ಸ್ಪರ್ಧೆಯಾಗಿತ್ತು. ಪಶ್ಚಿಮ ಪಾಕಿಸ್ತಾನದ ಮೂಲದ ಜುಲ್ಫಿಕರ್ ಅಲಿ ಭುಟ್ಟೋ ನೇತೃತ್ವದ ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿ PPP ಮತ್ತು ಪೂರ್ವ Pakistana ಮೂಲದ ಶೇಖ್ ಮುಜೀಬುರ್ ರೆಹಮಾನ್ ನೇತೃತ್ವದಲ್ಲಿ ಅವಾಮಿ ಲೀಗ್ ಮುನ್ನೆಲೆಗೆ ಬಂತು. ಮಹಿಳೆಯರಿಗೆ ಮೀಸಲಾದ ಸ್ಥಾನವನ್ನು ಹೊರತುಪಡಿಸಿ ಪಶ್ಚಿಮ ಪಾಕಿಸ್ತಾನವು 138 ಸ್ಥಾನಗಳನ್ನು ಹೊಂದಿದ್ರೆ, ಪೂರ್ವ ಪಾಕಿಸ್ತಾನವು ರಾಷ್ಟ್ರೀಯ ಅಸೆಂಬ್ಲಿಯಲ್ಲಿ 162 ಸ್ಥಾನಗಳನ್ನು ಹೊಂದಿತ್ತು. ಇನ್ನು 1970ರ ಚುನಾವಣೆಗಳು ಮುಕ್ತ ಮತ್ತು ನ್ಯಾಯಯುತವಾದವು. Sheikh Mujibur Rahman Islamic Republic of ಪಾಕಿಸ್ತಾನದ ನಾಯಕರಾಗಿ ಆಯ್ಕೆಯಾದರು. ಅವಾಮಿ ಲೀಗ್ ಮತ್ತು ಶೇಖ್ ಮುಜೀಬುರ್ ರೆಹಮಾನ್ ಅವರ ಗೆಲುವು ರಾಜಕೀಯ ಗೆಲುವು ಮಾತ್ರವಾಗಿರದೆ ಪಶ್ಚಿಮ ಪಾಕಿಸ್ತಾನದ ಪಂಜಾಬಿ ಮತ್ತು ಸಿಂಧಿ ಆಡಳಿತ ಗಣ್ಯರ ದೃಷ್ಟಿಯಲ್ಲಿ ಕೀಳರಿಮೆ ಹೊಂದಿದ್ದಂತಹ ಪೂರ್ವ ಪಾಕಿಸ್ತಾನದ ಜನರಿಗೆ ಮಾನ್ಯತೆ ಹಾಗೂ ಗೌರವವನ್ನು ತಂದುಕೊಡ್ತು.
ಬಾಂಗ್ಲಾದೇಶದ ಉದಯವಾಯಿತು. ಇದು ಅಖಂಡವಾಗಿದ್ದ Pakistana ಎರಡು ಹೋಳಾದ ಕತೆ. ಏನು ಭಾರತದಲ್ಲಿ ನಡೆಯುವಂತಹ ಎಲೆಕ್ಷನ್ ಹಾಗೆ ಪಾಕಿಸ್ತಾನದಲ್ಲಿ ನಡೆಯುವಂತಹ ಎಲೆಕ್ಷನ್ ಎಷ್ಟು ವ್ಯತ್ಯಾಸ ಇದೆ ಅನ್ನೋದನ್ನ ನೋಡೋಣ. ಸ್ನೇಹಿತರೆ, ಈ ವರ್ಷ ಭಾರತ ಮತ್ತು Pakistana ಎರಡು ನೆರೆ ದೇಶಗಳು ಚುನಾವಣೆಗೆ ಸಾಕ್ಷಿಯಾಗಿದ್ದು ಹೊಸ ಪ್ರಧಾನಿಯನ್ನ ಕಾಣಲಿದೆ. ಹಾಗಿದ್ರೆ ಈ ಸಂದರ್ಭದಲ್ಲಿ ಪಾಕಿಸ್ತಾನದ ಚುನಾವಣೆಗಳು ಭಾರತದ ಲೋಕಸಭಾ ಚುನಾವಣೆಗಿಂತ ಹೇಗೆ ಭಿನ್ನವಾಗಿದೆ ಅನ್ನೋದನ್ನ ನೋಡೋಣ. ಪಾಕಿಸ್ತಾನದಲ್ಲಿ ಏಕಕಾಲಿಕ ಚುನಾವಣೆಗಳು. ಹೌದು, ಈ ವರ್ಷ ಏಪ್ರಿಲ್ ಮೇ ತಿಂಗಳಲ್ಲಿ ಭಾರತದ ಲೋಕಸಭಾ ಚುನಾವಣೆಯು ನಡೆಯಲಿರೋದ್ರಿಂದ 2024ರಲ್ಲಿ ಎರಡು ನೆರೆಯ ದೇಶಗಳ ಭವಿಷ್ಯವು ನಿರ್ಧಾರವಾಗಲಿದೆ. ಆದಾಗ್ಯೂ ಕೂಡ ಪಾಕಿಸ್ತಾನದಲ್ಲಿ ಭಾರತದ ಸಂಸತ್ತಿನ ಚುನಾವಣೆಗಳು ರಾಜ್ಯಗಳಲ್ಲಿನ ಅಸೆಂಬ್ಲಿ ಚುನಾವಣೆಗಳಿಂದ ಪ್ರತ್ಯೇಕವಾಗಿ ನಡೀತದೆ. ಆದರೆ ಪಾಕಿಸ್ತಾನದಲ್ಲಿ ಪ್ರಾಂತೀಯ ಅಸೆಂಬ್ಲಿ ಚುನಾವಣೆಗಳಂತೆಯೇ ರಾಷ್ಟ್ರೀಯ ಅಸೆಂಬ್ಲಿ ಚುನಾವಣೆಗಳು ನಡೀತವೆ. ಚುನಾವಣೆಯಲ್ಲಿ ವೈಟ್ ಬ್ಯಾಲೆಟ್ ಬಾಕ್ಸ್ಗಳು ನ್ಯಾಷನಲ್ ಅಸೆಂಬ್ಲಿ ಮತಗಳಿಗೆ ಮತ್ತು ಹಸಿರು ಪೆಟ್ಟಿಗೆಗಳು ಪ್ರಾಂತೀಯ ಅಸೆಂಬ್ಲಿಗಳಲ್ಲಿ ಇರ್ತವೆ. ಇದರರ್ಥ ಪಾಕಿಸ್ತಾನದ ಪ್ರಧಾನಿ ಮತ್ತು ಪ್ರಾಂತೀಯ ಮುಖ್ಯಮಂತ್ರಿಗಳು ಒಂದೇ ಸಮಯದಲ್ಲಿ ಚುನಾಯಿತರಾಗ್ತಾರೆ. ಇನ್ನು ಭಾರತದಲ್ಲಿ EVM ಬಳಕೆ. ಇನ್ನು Pakistana ಅದೇ ಹಳೆ ಕಾಲದಲ್ಲೇ ಇದೆ. ಅಂದ್ರೆ ಮತ ಎಣಿಕೆ ಮಾಡೋದಾಗಿರಬಹುದು, ವೋಟ್ ಮಾಡಕ್ಕೆ ಬ್ಯಾಲೆಟ್ ಪೇಪರ್ ಯೂಸ್ ಮಾಡ್ತೀವಲ್ಲ, ಮತಪತ್ರ, ಅದೇ ತರದನ್ನ ಯೂಸ್ ಮಾಡ್ಕೊಂಡಿದೆ ಇನ್ನು ಕೂಡ ಅದರ ಮೇಲೆ ಅವಲಂಬಿತವಾಗಿದೆ. ಆದ್ರೆ ಭಾರತವು ಚುನಾವಣೆಗಾಗಿ ಮತಯಂತ್ರಗಳನ್ನ ಅಂದ್ರೆ EVM ಅನ್ನ ಬಳಸ್ತದೆ. ಭಾರತವು 1990ರ ದಶಕದ ಉತ್ತರಾರ್ಧದಿಂದ EVM ವ್ಯವಸ್ಥೆಯನ್ನ ಬಳಸ್ತಾ ಇದೆ. ಯಾಕಂದ್ರೆ ಬ್ಯಾಲೆಟ್ ಪೇಪರ್ ವಿಧಾನದ ವಿರುದ್ಧ ಹಲವು ಆರೋಪಗಳ ಬಂದ ಕಾರಣ ಭಾರತ EVM ಅನ್ನ ಅಳವಡಿಸಿಕೊಂಡಿದೆ. ಪಾಕ್ನಲ್ಲಿ ಈ ವ್ಯವಸ್ಥೆ ಇಲ್ಲ. ಆ ಕಾರಣಕ್ಕೆ ಈಗಲೂ ಕೂಡ ಪಾಕಿಸ್ತಾನದಲ್ಲಿ ಬೂತ್ ವಶಪಡಿಸಿಕೊಳ್ಳುವಂತಹ ಘಟನೆಗಳು ನಡೀತಲೇ ಇರ್ತವೆ. ಇನ್ನು Imran khan ಅವರು ಪ್ರಧಾನಿಯಾಗಿದ್ದಾಗ ಪಾಕಿಸ್ತಾನದಲ್ಲಿ ಭವಿಷ್ಯದ ಚುನಾವಣೆಗಳಲ್ಲಿ EVMಗಳ ಬಳಕೆಯನ್ನ ಪ್ರತಿಪಾದಿಸಿದ್ರು. ಅದ್ ಬರ್ಬೇಕು ಅಂತ ಹೇಳಿದ್ರು. ಆದ್ರೆ EVMಗಳನ್ನ ಪರಿಚಯಿಸುವ ಅವರ ಪ್ರಸ್ತಾಪವನ್ನ ರಾಷ್ಟ್ರೀಯ ಅಸೆಂಬ್ಲಿಯಲ್ಲಿ ವಿರೋಧ ಪಕ್ಷಗಳು ತೀವ್ರವಾಗಿ ವಿರೋಧಿಸಿದ್ವು. ಇನ್ನು ಈ ವರ್ಷ ಕೂಡ ಪಾಕಿಸ್ತಾನದಲ್ಲಿ ಮೋಸದ ಮತದಾನ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇಲ್ಲಿ ಫಲಿತಾಂಶ ಹೇಗೆ ಪ್ರಕಟ ಆಗುತ್ತೆ? ಇನ್ನು ಎಲೆಕ್ಷನ್ ರಿಸಲ್ಟ್ ವಿಚಾರಕ್ಕೆ ಬಂದ್ರೆ ಪಾಕಿಸ್ತಾನದ ಚುನಾವಣಾ ಫಲಿತಾಂಶಗಳನ್ನ 128 ಮಿಲಿಯನ್ ಜನಸಂಖ್ಯೆ ಮತದಾನ ಹೊರತಾಗಿಯೂ ಕೂಡ ಚುನಾವಣೆಗಳು ನಡೆದ ಅದೇ ದಿನದಲ್ಲಿ ಪ್ರಕಟಿಸಲಾಗ್ತದೆ. ಮತದಾನ ಮುಗಿದ 1 ಗಂಟೆಯೊಳಗೆ ಮತಗಳ ಎಣಿಕೆ ಪ್ರಾರಂಭವಾಗ್ತದೆ. ಯಾಕಂದ್ರೆ ಅಧಿಕಾರಿಗಳು ಮತ ಚಲಾಯಿಸಿದ ನಂತರ ಆ ಮತಗಟ್ಟೆಗಳಲ್ಲಿ ಮ್ಯಾನುವಲ್ ಆಗಿ ಮತವನ್ನ ಎಣಿಸ್ತಾರೆ. ಆದ್ರೆ ಭಾರತದಲ್ಲಿ ಟೋಟಲಿ ಡಿಫ್ರೆಂಟ್. ಇಲ್ಲಿ ಮತಪೆಟ್ಟಿಗೆಗಳನ್ನ ಮೊಹರು ಮಾಡಲಾಗ್ತದೆ, ಅಂದ್ರೆ ಸ್ಟ್ಯಾಂಪ್ ಎಲ್ಲ ಮಾಡಿರ್ತಾರೆ ಮತ್ತು ಮತದಾನ ಮುಗ್ದ ನಂತರ ಜಿಲ್ಲಾ ಕೇಂದ್ರಕ್ಕೆ ಕೊಂಡೊಯ್ಯಲಾಗ್ತದೆ ಮತ್ತು ಕೆಲ ದಿನಗಳ ಬಳಿಕ ಫಲಿತಾಂಶ ಹೊರಬೀಳ್ತದೆ. ಇನ್ನು ಪ್ರಧಾನಿ ಆಯ್ಕೆ ಹೇಗ್ ಭಿನ್ನ? ಪಾಕಿಸ್ತಾನದಲ್ಲಿ ವಿಜೇತ ಅಭ್ಯರ್ಥಿಗಳು ರಾಷ್ಟ್ರೀಯ ಅಸೆಂಬ್ಲಿ ಸದಸ್ಯರಾಗ್ತಾರೆ. ಇದು ರಚನೆಯಾದ ನಂತರ ರಾಷ್ಟ್ರೀಯ ಅಸೆಂಬ್ಲಿಯು ಸಂಸತ್ತಿನ ಮತದಾನವನ್ನು ನಡೆಸುವ ಮೂಲಕ ಮನೆಯ ನಾಯಕನನ್ನ ಆಯ್ಕೆ ಮಾಡ್ತದೆ. ಅವರು ಪ್ರಧಾನ ಮಂತ್ರಿ ಆಗ್ತಾರೆ. ಯಶಸ್ವಿ ಅಭ್ಯರ್ಥಿಯು 169ಕ್ಕೂ ಹೆಚ್ಚು ಸದಸ್ಯರ ಬೆಂಬಲವನ್ನ ಗಳಿಸುವ ಮೂಲಕ ಸದನದಲ್ಲಿ ಸರಳ ಬಹುಮತವನ್ನ ತೋರಿಸಬೇಕು. ಮುಖ್ಯಮಂತ್ರಿಯನ್ನ ಆಯ್ಕೆ ಮಾಡಲು ಪ್ರಾಂತೀಯ ಮಟ್ಟದಲ್ಲಿ ಇದೇ ರೀತಿಯ ಪ್ರತಿಕ್ರಿಯೆಯನ್ನ ಯಶಸ್ವಿ ಅಭ್ಯರ್ಥಿಯು 169ಕ್ಕೂ ಹೆಚ್ಚು ಸದಸ್ಯರ ಬೆಂಬಲವನ್ನ ಗಳಿಸುವ ಮೂಲಕ ಸದನದಲ್ಲಿ ಸರಳ ಬಹುಮತವನ್ನ ತೋರಿಸಬೇಕು. ಆದ್ರೆ ಈಗ ಪಾಕಿಸ್ತಾನದಲ್ಲಿ ಸರ್ಕಾರವನ್ನು ರಚಿಸಲು ಅಲ್ಲಿನ ನಾಯಕರು ಹರಸಾಹಸವನ್ನ ಪಡ್ತಾ ಇದ್ದಾರೆ. ಮೈತ್ರಿ ಸರ್ಕಾರನ ಅಥವಾ ಏನ್ ಸರ್ಕಾರ ಅನ್ನೋದು ಇನ್ನೂ ಅವರಲ್ಲೇ ಕ್ಲಾರಿಟಿ ಇಲ್ಲ. ಜೊತೆಗೆ ಪಾಕಿಸ್ತಾನದಲ್ಲಿ ಸೇನೆಯ ಕೈಯಲ್ಲಿ ಸುಪ್ರೀಂ ಅಧಿಕಾರ ಇರೋದ್ರಿಂದ ಅವ್ರಿಗೆ ಸರಿ ಬಂದವರನ್ನ ಅಧಿಕಾರದಲ್ಲಿ ಕೂರಿಸ್ತಾರೆ, ಸರಿ ಬರ್ಲಿಲ್ವಾ ಅಧಿಕಾರದಿಂದ ತೆಗೆದು ಬಿಸಾಡ್ತಾರೆ. ಇಂತಹ ಪರಿಸ್ಥಿತಿ ಪಾಕಿಸ್ತಾನದಲ್ಲಿದೆ. ಒಟ್ನಲ್ಲಿ ಅಲ್ಲೆಲ್ಲವೂ ಕೂಡ ಅಲ್ಲೋಲ ಕಲ್ಲೋಲ ಅಯೋಮಯದ ಪರಿಸ್ಥಿತಿ ಇದೆ. ಅಲ್ಲಿನ ಜನರು ಎಲ್ಲಿ ಹಿಂಸಾಚಾರ ನಡೆಯುತ್ತೋ, ಎಲ್ಲಿ ಸಮಸ್ಯೆ ಉಂಟಾಗುತ್ತೋ ಅನ್ನುವಂತಹ ಭಯದಲ್ಲಿ ದಿನವನ್ನ ದೂಡ್ತಾ ಇದ್ದಾರೆ. ಇನ್ನು ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.